ಇದು ಇದು ನನ್ನ ಗೆಲುವಲ್ಲ, ಇದು ಇಡೀ
ಇದು ಇಳಿಸ್ರಿ ಒಂದ್ ಸ್ವಲ್ಪ ತೆಳಗ ಅವ್ರ ಫೋಟೋ ತೋತಾನ.
ಗಂಗುಲ
ಕಲ್ಯಾಣ ಕರ್ನಾಟಕದ ಪದವೀಧರ ಶಿಕ್ಷಕರದ ಗೆಲುವು.
ಸರ್, ಸ್ವಲ್ಪ ಕೈ ಇಳಿಸಿ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಇತಿಹಾಸವನ್ನು ಮುರಿದು ಇದು ಎರಡನೇ ಸರ್ತಿ ನಾನು ಇತಿಹಾಸವನ್ನು ಮುರಿಬೇಕಾದ್ರ ಎಲ್ಲಾ ಪದವೀಧರರು ಶಿಕ್ಷಕರ ಕಾರಣ, ನಂದಲ್ಲ, ಅವ್ರ ಗೆಲುವು.
ಯಾರ್ ಕನ್ನಡ ಸ್ವಲ್ಪ ಲೋಗೋ ತಳಗ್. ಕೈ ಕೈ ಇಳಿಸಿ ಸ್ವಲ್ಪ.
ನಾನು ಮುಂದೆ ಬಂದ ಬರಂತ ದಿನಗಳಲ್ಲಿ ಅವ್ರದ್ದು ಏನೇ ಸಮಸ್ಯೆಗಳಲ್ಲಿ ಈಡೇರಿಸ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ನನ್ನ ಜೊತೆ ಸನ್ಮಾನ್ಯ ಶ್ರೀ ಶರಣಪ್ಪ ಮುಟ್ರು, ನನ್ನ ಮಾರ್ಗದರ್ಶಕರು, ನನ್ನ ಗುರುಗಳಾದ ಅವರ ಶಕ್ತಿಯಿಂದ ನಾನು ಗೆದ್ದಿದ್ದೀನಿ ಅಂತ ಹೇಳಿ ಈ ವೇದಿಕೆ ಈ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತೇನಾದ್ರೂ ಹೇಳ್ರಿ.
ಓ ಪಿ ಎಸ್ ಜಾರಿಗೆ ತರ್ತಂತೆ sir.
ಇಲ್ಲ,
O P S
ಶಾಸಕರಾಗಲಿ, ಸಚಿವರಾಗಲಿ ಈ ಪರಿ ಪ್ರಚಾರ ಮಾಡಲಿಲ್ಲ ಅಂತ ದೂರ ಉಳಿದ್ರು ಅಂತ ಅದೊಂದು ಆರೋಪ.
ಇಲ್ಲ, ಮಾಡ್ಯಾರಲ್ಲ, ಎಷ್ಟ್ ಮಾಡ್ಬೇಕೆಲ್ಲ ಮಾಡ್ಯಾರ. ಈಗ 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 ಅವ್ರು ಬಂದೆಲ್ಲ ಇದ್ರಲ್ಲಿ ನಮ್ಗೆ ನಮ್ ಇದ್ರಲ್ಲಿ ಆಫೀಸ್ದಾಗ, ನಮ್ದು ಡಿ ಸಿ ಸಿ ಆಫೀಸ್ದಾಗ ಮೀಟಿಂಗ್ ಮಾಡ್ರು, ಎಲ್ಲ ಮಿನಿಸ್ಟರ್ ಬಂದಿದ್ರು, ಎಲ್ಲರೂ ಬಂದೆಲ್ಲ ಮಾಡಿದಾರ. ಎಷ್ಟ್ ಮಾಡ್ಬೇಕು ಅದ್ರಲ್ಲಿ ಮತ್ತೊಂದು ಎಂ ಎಲ್ ಸಿ ನಾಮಿನೇಷನ್ ಬಂತಲ್ಲ, ಹಾಗಾಗಿ ಒಂದ್ ದಿವ್ಸ ಹೋಗ್ಬೇಕಾಗಿತ್ತು. ಬಟ್ ಅವರೆಲ್ಲ ಮಾಡಿದಾರೆ ಅಂತ ನನ್ ಗೆದ್ದಿ, ನಂದು ಒಬ್ಬನ್ ಗೆಲುವು ಅಲ್ಲಿದು ನಮ್ ಯಾಕಂದ್ರೆ ಎಂ ಎಂ ಪಿ ಎಲೆಕ್ಷನ್ ಆದ ಕೂಡಲೇ ಹದಿನೈದು ದಿವಸ ನಂದು ಎಲೆಕ್ಷನ್ ಬಂದಿದೆ. ನಾನು ಮಟ್ರು ಸಾಬ್ರು ಕೂಡ ಎಲ್ಲ ಅಂತ ಹೋಗ್ಬೇಕು ಹೇಳಿ. ಎಲ್ಲ ಎಂ ಎಲ್ ಎಗಳು, ನಮ್ಮ ಮಿನಿಸ್ಟರ್ಗಳು ಎಲ್ಲರೂ, ನಲ್ವತ್ತೊಂದು ಕಾನ್ಸ್ಟಿಟ್ಯೂನ್ಸಿ ಇದೆ ಇಡೀ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಇದು ಎಲ್ಲಕ್ಕ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಕರ್ನಾಟಕದಲ್ಲಿ.
ಮ್ಯಾಕ್ ಹಿಡ್ರಿ ಲೋಗೋ. ಗಂಗು ಲೋಗೋ.
ನಮ್ಮ ಹಿರಿಯ ಎ ಐ ಸಿ ಸಿ ಅಧ್ಯಕ್ಷರ ಆಶೀರ್ವಾದ ಮತ್ತು ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲಾ ಎಂ ಎಲ್ ಎ, ಎಲ್ಲಾ ಮಿನಿಸ್ಟರ್ಗಳ ಆಶೀರ್ವಾದ ನಾನು ಗೆದ್ದಿದ್ದೀನಿ. ಅದ್ರ ಜೊತೆ ಜೊತೆ ನನ್ನ ಗೆಳೆಯ ಬಂಧುಗಳು, ನನ್ನ ಎಲ್ಲ ಸಹಪಾಠಿಗಳು, ಅವ್ರದ್ದು ಎಲ್ಲ ನನಗೆ ಹಿಂಬ ನಂಗೆ ಶಕ್ತಿ ಇದೆ ಇವತ್ತು ತೋರಿಸ್ಕೊಡುತ್ತೆ. ಯಾಕಂದ್ರೆ ನೋಡಿದ್ರಲ್ಲ, ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದೆ, ನಂಗೆ ಏನೇನೋ ಮಾತಾಡಿದ್ರು ಥರ್ಡ್ ಹೋಗ್ತದ, ಸೆಕೆಂಡ್ ಹೋಗ್ತದ ಅನ್ಕೋತ ಇತಿಹಾಸ ಅಂತೂ ಮೂರು ತೋರಿಸ್ದ ಇಲ್ಲ ನಾನು,
ಏ
ಎಲ್ಲ ಸಿಬ್ಬಂದಿಗಳಲ್ಲಿ ಒಂದು
ಹೌದಲ್ಲ? ಎರಡನೇ ಸರ್ತಿ ಎಂ ಎಲ್ ಸಿ
ಅಪ್ಪ, ಒಂದ್ ಸ್ವಲ್ಪ ಹಿಂದಕ್ಕೆ ಬರ್ರಿ.
ನಿವೇದನೆ, ಎಲ್ಲರಿಗೂ
ಗೆದ್ದಬೇಕಾದ್ರೆ ಅದು ಬಹಳ ಕಷ್ಟದ ಕೆಲಸ ಅದ ಇದು.
ಸಾಕ.
ಅಲ್ಪ ಉಪಹಾರದ
ಇನ್ನವರೆಗೆ ಯಾರು
ಕೈ
ವ್ಯವಸ್ಥೆ ಮಾಡಲಾಗಿದೆ ಹೊರಗಡೆ.
ಗೆದ್ದಿಲ್ಲ.
ಮ್ಯಾಗ ಇಟ್ಕೊಂಡ್ರೆ ಮೋತಿನ ಕಾಣಲ್ಲ.
ದಯವಿಟ್ಟು ತಾವೆಲ್ಲ ಹೋಗಿ ಸ್ವೀಕರಿಸಬೇಕು.
ಅದೆಲ್ಲ ಆಡ್ಬೇಕಾದ್ರೆ ತಮ್ದೆಲ್ಲರೂ ಇಲ್ಲಿ ಬಂದ್ ನನ್ನ ಜೊತೆ
ಎಲ್ಲರಿಗೂ
ನಿಮ್ದಲ್ರಿ, ಅವ್ರು ಅವರು.
ಬಂದಂತಾರೆ ಎಲ್ಲರದು ಆಶೀರ್ವಾದ ಮಾತಾಡ್ತಾರೆ.
ಮುಂಜಾನೆಯ ಅಲ್ಪ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ.
sir, O P S ಜಾರಿಗೆ ತರ್ತೀನಿ ಅಂತ.
ದಯವಿಟ್ಟು.